ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆಯ ದಿನವನ್ನ ಭಾರತ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಸೂತಕದ ದಿನ, ಕರಾಳ ದಿನ. ರಕ್ತ ಪಿಪಾಸು ಉಗ್ರರ ದಾಳಿಗೆ ಇಪ್ಪತ್ತೆಂಟು ಅಮಾಯಕರು ಪ್ರಾಣವನ್ನ ಕಳ್ಕೊಂಡ್ರು. ಅದರ ಬೆನ್ನಲ್ಲೇ ಪಾಕಿಸ್ತಾನದ ಕೈವಾಡವೂ ಕೂಡ ಪತ್ತೆಯಾಗಿತ್ತು. ಕೆಲ ದಿನಗಳ ಹಿಂದಷ್ಟೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ. ಕಾಶ್ಮೀರ ಪಾಕಿಸ್ತಾನದ ಭಾಗ, ಕಾಶ್ಮೀರ ಪಾಕಿಸ್ತಾನದ ರಕ್ತನಾಳ ಇದ್ದಂತೆ, ಹಿಂದೂಗಳು ಹಾಗೆ ಮುಸ್ಲಿಮರು ಬೇರೆ ಬೇರೆ, ನಮ್ಮ ಡಿ ಎನ್ ಎ ಬೇರೆ, ಸಿದ್ಧಾಂತ ಬೇರೆ, ಎಲ್ಲವೂ ಕೂಡ ಬೇರೆ, ನಾವ್ಯಾವತ್ತೂ ಕೂಡ ಒಂದಾಗೋದಿಕ್ಕೆ ಸಾಧ್ಯವೇ ಇಲ್ಲ, ಎಂದಿಗೂ ಕೂಡ ಕಾಶ್ಮೀರ ಪಾಕಿಸ್ತಾನದ ಭಾಗವಾಗಿಯೇ ಇರುತ್ತೆ ಎನ್ನುವ ರೀತಿಯಲ್ಲಿ ಆತ ಹೇಳಿಕೆಯನ್ನ ಕೊಟ್ಟಿದ್ದ. ಅದರ ಬೆನ್ನಲ್ಲೇ ಆತ ಹೇಳಿಕೆಯನ್ನ ಕೊಟ್ಟು ಕೆಲವೇ ಕೆಲವು ದಿನಗಳಲ್ಲಿ ಇದೀಗ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಸೇರಿದಂತಹ ಒಂದು ಸಂಘಟನೆಯ ಉಗ್ರರು ಇಂಥದ್ದೊಂದು ಭೀಕರ ದಾಳಿಯನ್ನ ಮಾಡಿ ಇಪ್ಪತ್ತ ಎಂಟು ಮಂದಿಯನ್ನ ಬಲಿ ತೆಗೆದುಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಭಾರತದಾದ್ಯಂತ ತೀವ್ರ ಆಕ್ರೋಶ ಜೊತೆಗೆ ಇನ್ನೊಂದು ಆಗ್ರಹವೂ ಕೂಡ ಕೇಳಿ ಬಂದಿತ್ತು. ಅದೇನಪ್ಪಾ ಅಂದ್ರೆ, ಪಕ್ಕದಲ್ಲಿ ಇರುವಂತಹ ಈ ಬಿಕಾರಿ ರಾಷ್ಟ್ರ ಪಾಕಿಸ್ತಾನದ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕು. ಎಷ್ಟು ದಿನಗಳ ಕಾಲ ನಾವು ಕಣ್ಣೀರು ಹಾಕೋದು, ಎಷ್ಟು ದಿನಗಳ ಕಾಲ ಈ ರಾಜಕೀಯ ನಾಯಕರು ಭಾಷಣ ಮಾಡ್ಕೊಂಡು ಓಡಾಡೋದು, ಏನಾದ್ರೂ ಮಾಡಿ ಪಾಕಿಸ್ತಾನದ ವಿರುದ್ಧ ಈಗಲಾದ್ರೂ ಕ್ರಮ ತೆಗೆದುಕೊಳ್ಳಲೇಬೇಕು. ಸಾಲು ಸಾಲು ಸೈನಿಕರು ಹುತಾತ್ಮರಾದ್ರು, ಸಾಕಷ್ಟು ಮಂದಿಯನ್ನ ನಾವು ಕಳ್ಕೊಳ್ತಾ ಇದ್ದೀವಿ, ಆದ್ರೆ ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ತಿದ್ದೀವಿ ಹೊರತಾಗಿ ಒಂದು ಸಣ್ಣ ರಾಷ್ಟ್ರ ಪಾಕಿಸ್ತಾನದ ಮೇಲೆ ಇಷ್ಟು ದೊಡ್ಡ ರಾಷ್ಟ್ರವಾಗಿರುವಂತಹ ಭಾರತಕ್ಕೆ ಯಾಕೆ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ರು. ಅದರ ಬೆನ್ನಲ್ಲೇ ಯಾವಾಗ ಒತ್ತಡ ಜಾಸ್ತಿ ಆಯಿತೋ, ಇವತ್ತು ಪ್ರಧಾನಿ narendramodi ನೇತೃತ್ವದಲ್ಲಿ ಭದ್ರತಾ ಸಭೆ ನಡೀತು. Amith shah, AJITH dhowal ಸೇರಿದಂತೆ ಸಾಕಷ್ಟು ಮಂದಿ ಈ ಭದ್ರತಾ ಸಭೆಯಲ್ಲಿ ಭಾಗಿಯಾಗಿದ್ರು. ಅಲ್ಲಿ ಪಾಕಿಸ್ತಾನದ ವಿರುದ್ಧ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕ್ರಮ ಅಂದ್ರೆ ಎರಡು ರೀತಿ ಕ್ರಮ ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಒಂದು ರಾಜತಾಂತ್ರಿಕ ಕ್ರಮ, ಮತ್ತೊಂದು ಮಿಲಿಟರಿ ಆಕ್ಷನ್. ಮಿಲಿಟರಿ ಆಕ್ಷನ್ ತಕ್ಷಣಕ್ಕೆ ಕಷ್ಟ ಆಗತ್ತೆ. ಹೀಗಾಗಿ ಮೊದಲ ಆಕ್ಷನ್ ಅಥವಾ ಮೊದಲ ಮರ್ಮಾಘಾತ ಅಂದ್ರೆ ಅದು ರಾಜತಾಂತ್ರಿಕ ಕ್ರಮ. ಈ ರಾಜತಾಂತ್ರಿಕ ಕ್ರಮದಿಂದ ಏನಾಗುತ್ತೆ ಅಂದ್ರೆ, ಪಾಕಿಸ್ತಾನ ಇಡೀ ಜಗತ್ತಿನ ಎದುರುಗಡೆ ಬೆತ್ತಲಾಗಿ ಬಿಡುತ್ತೆ. ಪಾಕಿಸ್ತಾನ ಉಗ್ರ ರಾಷ್ಟ್ರ ಅಂತ ಸಾರಿ ಹೇಳುವಂತಹ ಕೆಲಸ, ಪಾಕಿಸ್ತಾನದಿಂದ ಇಡೀ ಜಗತ್ತು ಅಂತರವನ್ನ ಕಾಯ್ದುಕೊಳ್ಬೇಕು ಅನ್ನೋದನ್ನ ಸಾರಿ ಸಾರಿ ಜಗತ್ತಿಗೆ ಹೇಳುವಂತ ಕೆಲಸ ಈ ರಾಜತಾಂತ್ರಿಕ ಕ್ರಮದ ಮೂಲಕ ಮಾಡಲು ಹೊರಟಿದೆ ಭಾರತ. ಏನೇನು ಕ್ರಮ, ಒಂದೊಂದೇ ಪಾಯಿಂಟ್ ಅನ್ನ ಗಮನಿಸ್ತಾ ಹೋಗೋಣ. ಪಾಯಿಂಟ್ ನಂಬರ್ ಒನ್, ಪಾಕಿಸ್ತಾನಿಯರಿಗೆ ಭಾರತ ಎಂಟ್ರಿ ಇದೀಗ ಅಥವಾ ಭಾರತ ಪ್ರವೇಶ ಸಂಪೂರ್ಣವಾಗಿ ರದ್ದಾಗತ್ತೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಪಾಕಿಸ್ತಾನಿಯರು ಭಾರತಕ್ಕೆ ಎಂಟ್ರಿ ಕೊಡುವ ಹಾಗಿಲ್ಲ. ಹಾಗಾದ್ರೆ ಈಗಿರುವಂಥವರ ಕತೆ ಏನು? ಈಗ ಯಾರ್ಯಾರು ಪಾಕಿಸ್ತಾನಿಯರು ಭಾರತದಲ್ಲಿ ಇದ್ದಾರೋ ಅವರಿಗೆ ದೇಶವನ್ನ ತೊರೆಯೋದಿಕ್ಕೆ ನಲವತ್ತ ಎಂಟು ಗಂಟೆಗಳ ಕಾಲ ಗಡುವು ಕೊಡಲಾಗಿದೆ. ಅಷ್ಟರ ಒಳಗಾಗಿ ಪಾಕಿಸ್ತಾನಿಯರು ಭಾರತವನ್ನ ಬಿಟ್ಟು ಹೋಗ್ಬೇಕಾಗತ್ತೆ. ಪಾಕಿಸ್ತಾನ ನಾಗರಿಕರಿಗೆ ಇನ್ನು ಮುಂದೆ ವೀಸಾವನ್ನ ಕೊಡೋದಿಲ್ಲ, ಅದು ಸಂಪೂರ್ಣವಾಗಿ ರದ್ದಾಗತ್ತೆ. ಈಗಾಗಲೇ ವೀಸಾವನ್ನ ಕೊಟ್ಟಿದ್ದಾರಲ್ಲ, ಅದನ್ನು ಕೂಡ ಕ್ಯಾನ್ಸಲ್ ಮಾಡಲಾಗತ್ತೆ.
ಮತ್ತೆ ಮುಂದಿನ ಪಾಯಿಂಟ್, ಪಾಕಿಸ್ತಾನ ಹಾಗೆ ಭಾರತ ನಡುವಿನ ಎಲ್ಲ ಸಂಬಂಧವನ್ನು ಕೂಡ ಕಡಿತಗೊಳಿಸಲಾಗ್ತಾ ಇದೆ. ಎಲ್ಲ ಸಂಬಂಧಕ್ಕೂ ಕೂಡ ಇದೀಗ ಎಳ್ಳು ನೀರು ಬಿಡಲಾಗ್ತಾ ಇದೆ. ಮುಂದಿನ ಪಾಯಿಂಟ್, ಅಟಾರಿ ವಾಘಾ ಗಡಿ ಏನಿತ್ತು ಅದನ್ನ ಇದೀಗ ಸಂಪೂರ್ಣವಾಗಿ ಬಂದ್ ಮಾಡಲಾಗ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲದ ರೀತಿಯಲ್ಲಿ ಆ ಗಡಿಯನ್ನ ಬಂದ್ ಮಾಡಲಾಗ್ತಾ ಇದೆ. ಮುಂದೇನು, ಪಾಕಿಸ್ತಾನದಲ್ಲಿ ಭಾರತ ರಾಜತಾಂತ್ರಿಕ ಕಚೇರಿ ಇತ್ತಲ್ಲ, ಅದನ್ನ ಬಂದ್ ಮಾಡಲಾಗ್ತಾ ಇದೆ. ಅಲ್ಲಿರುವಂತಹ ರಾಜತಾಂತ್ರಿಕ ಅಧಿಕಾರಿಗಳನ್ನ ಭಾರತಕ್ಕೆ ವಾಪಸ್ ಕರೆಸಿಕೊಳ್ಳಲಾಗ್ತಾ ಇದೆ. ನಮ್ಮ ದೇಶದಲ್ಲಿ ಪಾಕಿಸ್ತಾನದ ರಾಜತಾಂತ್ರಿಕ ಅಧಿಕಾರಿಗಳಿದ್ದಾರಲ್ಲ, ಅವರನ್ನ ಪಾಕಿಸ್ತಾನಕ್ಕೆ ಇದೀಗ ಗಡಿಪಾರು ಮಾಡುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಈ ಮೂಲಕ ಎಲ್ಲ ಸಂಬಂಧವನ್ನು ಕೂಡ ಹಂತ ಹಂತವಾಗಿ ಕಡಿತಗೊಳಿಸಿಕೊಳ್ಳುವಂತಹ ನಿರ್ಧಾರ. ಮುಂದೆ ಭಾರತದಿಂದ ಪಾಕಿಸ್ತಾನಕ್ಕೆ ಯಾವುದೇ ರಫ್ತು ಕೂಡ ಇರೋದಿಲ್ಲ. ಆಹಾರ ಇದಾಗಿರಬಹುದು, ಸಾಮಗ್ರಿಗಳಾಗಿರಬಹುದು, ಅಥವಾ ಬೇರೆ ಬೇರೆ ಏನೇನು ರಫ್ತನ್ನ ಮಾಡಲಾಗ್ತಾ ಇತ್ತು ಇಲ್ಲಿಯವರೆಗೆ, ಅದೆಲ್ಲವನ್ನೂ ಕೂಡ ಇದೀಗ ಕಂಪ್ಲೀಟ್ ಆಗಿ ಕಡಿತಗೊಳಿಸಲಾಗ್ತಾ ಇದೆ. ಮುಂದಿನ ನಿರ್ಧಾರ ಬಹಳ ಮುಖ್ಯವಾದಂತಹ ನಿರ್ಧಾರ, ಪಾಕಿಸ್ತಾನದ ಮೇಲೆ ಭಾರತ ಇದೀಗ ಜಲಬಾಂಬನ್ನ ಹಾಕ್ತಾ ಇದೆ. ಏನಪ್ಪಾ ಅಂದ್ರೆ ಸಿಂಧೂ ನದಿ ಒಪ್ಪಂದವನ್ನ ರದ್ದುಗೊಳಿಸಲಾಗ್ತಾ ಇದೆ. ನಾನು ಮೇಲಿಂದ ಇಲ್ಲಿವರೆಗೆ ಒಂದಷ್ಟು ಪಾಯಿಂಟ್ಸ್ಗಳನ್ನು ಹೇಳಿದ್ನಲ್ಲ, ಅದೆಲ್ಲಕ್ಕಿಂತಲೂ ಕೂಡ ಇದು ಬಹಳ ಮುಖ್ಯವಾದಂತ ಪಾಯಿಂಟ್. ಯಾಕಂದ್ರೆ ಪಾಕಿಸ್ತಾನ ಸಿಂಧೂ ನದಿ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಡಿಪೆಂಡ್ ಆಗಿದೆ. ಅಲ್ಲಿ ಅದೇ ನದಿಯನ್ನು ನಂಬಿಕೊಂಡು ಕೃಷಿ ಚಟುವಟಿಕೆ, ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡಲಾಗ್ತಾ ಇದೆ. ಇದೀಗ ಆ ಒಪ್ಪಂದ ರದ್ದಾಗ್ತಾ ಇದೆ. ಏನದು ಒಪ್ಪಂದ ಅಂದ್ರೆ, ಸಾವಿರದ ಒಂಬೈನೂರ ಅರವತ್ತರ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ಮಾಡಿಕೊಂಡಂತ ಒಪ್ಪಂದ ಅದು. ಸಿಂಧೂ ನದಿ ಮತ್ತೆ ಹಾಗೆ ಅದರ ಐದು ಉಪನದಿಗಳು ಭಾರತದ ಹಿಮಾಲಯದಲ್ಲಿ ಹುಟ್ಟಿ ಪಾಕಿಸ್ತಾನದ ಮೂಲಕ ಹರಿದು ಅವು ಅರಬ್ಬಿ ಸಮುದ್ರವನ್ನ ಸೇರ್ತಾ ಇದ್ವು. ಹೀಗಾಗಿ ಆ ನದಿಗಳ ನೀರನ್ನ ಯಾರ್ಯಾರು ಎಷ್ಟೆಷ್ಟು ಬಳಸಬೇಕು ಅಂತ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಪ್ರಮುಖವಾಗಿ ಈ ರಾವಿ, ಬಿಯಾಸ್ ಮತ್ತೆ ಸಟ್ಲೇಜ್ ನೀರನ್ನ ಭಾರತ ಬಳಸ್ತಾ ಇದ್ರೆ, ಈ ಸಿಂಧು, ಜೀಲಂ ಮತ್ತೆ ಚೆನಾಬ್ ನದಿಗಳಿದ್ದವಲ್ಲ, ಇದರ ಏಯ್ಟಿ ಪರ್ಸೆಂಟ್ ನೀರನ್ನ ಪಾಕಿಸ್ತಾನ ಬಳಸ್ತಾ ಇತ್ತು. ಭಾರತ ಕೇವಲ ಟ್ವೆಂಟಿ ಪರ್ಸೆಂಟ್ ನೀರನ್ನ ಮಾತ್ರ ಬಳಸ್ತಾ ಇತ್ತು. ಹೀಗಾಗಿ ಆರಾಮಾಗಿ ಪಾಕಿಸ್ತಾನ ಆ ನೀರನ್ನ ಬಳಸ್ಕೊಂಡು ಏನು ಬೇಕೋ ಅದೆಲ್ಲವನ್ನೂ ಕೂಡ ಮಾಡ್ತಾ ಇತ್ತು. ಒಪ್ಪಂದದ ಪ್ರಕಾರವಾಗಿ ಭಾರತ ಇಲ್ಲಿವರೆಗೂ ಕೂಡ ನಡ್ಕೊಳ್ತಾ ಇತ್ತು. ಇದೀಗ ಒಪ್ಪಂದವನ್ನ ರದ್ದುಗೊಳಿಸುವಂತಹ ಕಾರಣಕ್ಕಾಗಿ ಇದೀಗ ಆ ನೀರಿನ ಮೇಲೆ ಮುಂದಿನ ದಿನಗಳಲ್ಲಿ ಅಣೆಕಟ್ಟುಗಳ ಮೂಲಕ ತಡೆ ಒಡ್ಡುವಂತ ಕೆಲಸವನ್ನ ಮಾಡಬಹುದು. ಜೊತೆಗೆ ಆ ನೀರನ್ನ ಭಾರತ ಪೂರ್ಣ ಪ್ರಮಾಣದಲ್ಲಿ ಬಳಸಿ ಪೂರ್ಣ ಪ್ರಮಾಣದಲ್ಲಿ ಬಳಸ್ಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ಹರಿಯೋ ನೀರು ಹರಿದು ಹೋಗುತ್ತೆ. ಆದರೆ ಬಹುತೇಕ ನೀರನ್ನ ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಭಾರತ ಮಾಡುತ್ತೆ. ಇದು ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು. ಒಟ್ಟಾರೆಗೆ ಒಂದು ಸುತ್ತ ಒಂದು ಬೇಲಿ ಹಾಕುವಂತ ಕೆಲಸ. ಆಹಾರ ಬಂದ್, ನೀರು ಬಂದ್, ಆ ಕಡೆಯಿಂದ ಈ ಕಡೆ ಯಾರೂ ಇಲ್ಲ, ಈ ಕಡೆಯಿಂದ ಆ ಕಡೆ ಯಾರೂ ಹೋಗೋದಿಲ್ಲ, ರಾಜತಾಂತ್ರಿಕವಾಗಿಯೂ ಕೂಡ ಯಾವುದೇ ಸಂಬಂಧ ಇಲ್ಲ. ಈ ರೀತಿಯಾಗಿ ಎಲ್ಲವನ್ನೂ ಕೂಡ ಇದೀಗ ಕಡಿತಗೊಳಿಸಿಕೊಳ್ಳಲಾಗ್ತಾ ಇದೆ. ಇದಿಷ್ಟು. ಜೊತೆಗೆ ಇವತ್ತಿನ ಭದ್ರತಾ ಸಭೆಯಲ್ಲಿ ಮಿಲಿಟರಿಗೆ ಅಂದ್ರೆ ಭಾರತೀಯ ಸೇನೆಗೆ ಸೂಚನೆಯನ್ನು ಕೊಡಲಾಗಿದೆ, ಯುದ್ಧಕ್ಕೆ ಸದಾಕಾಲ ಸನ್ನದ್ಧರಾಗಿರಿ, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಅಂತ. ಮಿಲಿಟರಿ ಆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳ ಮುಂದೆ ಯಾವುದೇ ವಿಚಾರವನ್ನು ಹಂಚಿಕೊಳ್ಳೋದಿಲ್ಲ, ಹಂಚ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಅದರಲ್ಲಿ ರಹಸ್ಯವನ್ನ ಗೌಪ್ಯತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಮಿಲಿಟರಿ ಆಕ್ಷನ್ ಬಗ್ಗೆ ಏನೂ ಕೂಡ ಹೇಳಿಲ್ಲ. ಆದ್ರೆ ಒಂದಷ್ಟು ಪಟ್ಟಿಯನ್ನ ಮಾಡಿಕೊಳ್ಳಲಾಗಿದೆಯಂತೆ. ಒಂದು, ಪಿ ಒ ಕೆನಲ್ಲಿರುವಂತಹ ಉಗ್ರರ ಲಾಂಚ್ ಪ್ಯಾಡ್ಗಳ ಮೇಲೆ ದಾಳಿ ಮಾಡೋದು, ಅಥವಾ ಗಡಿ ಭಾಗದಲ್ಲಿ ಎಲ್ ಒ ಸಿ ಇದೆಯಲ್ಲ ಆ ಭಾಗದಲ್ಲಿ ಇರುವಂತಹ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡೋದು, ಅಥವಾ ಬೇರೆ ಏನಾದರೂ ಒಂದು ಸರ್ಜಿಕಲ್ ಸ್ಟ್ರೈಕ್ ರೀತಿಯಲ್ಲಿ ಮಾಡಿ ಪಾಕಿಸ್ತಾನಕ್ಕೆ ಪಾಠ ಕಲಿಸೋದಿಕ್ಕೆ ಇದೀಗ ಭಾರತ ಸಿದ್ಧ ಆಗ್ತಾ ಇದೆ. ಒಟ್ಟಾರೆಯಾಗಿ ಇದು ಇವತ್ತಿನ ಭದ್ರತಾ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಧಾರ. ನಾಳೆ ಎಲ್ಲಾ ಪಕ್ಷಗಳ ಸರ್ವ ಪಕ್ಷಗಳ ಒಂದು ಸಭೆಯನ್ನು ಕರೆಯಲಾಗಿದೆ. ಆ ಸಭೆಯ ಮೂಲಕ ಇನ್ನೊಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಇಡೀ ದೇಶ ಈ ಸಂದರ್ಭದಲ್ಲಿ ಒಗ್ಗಟ್ಟಾಗಬೇಕು ಎನ್ನುವಂಥ ಸಂದೇಶವನ್ನ ಸಾರಲಾಗುತ್ತೆ. ಒಟ್ಟಾರೆಯಾಗಿ ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಮು ಅದು ಇದು ಎಲ್ಲವನ್ನು ಕೂಡ ಬದಿಗಿಟ್ಟು, ಕಾಂಗ್ರೆಸ್ಸು ಬಿಜೆಪಿ ಇನ್ನೊಂದು ಮಗದೊಂದು ಬದಿಗಿಟ್ಟು ಇಡೀ ದೇಶ ಒಗ್ಗಟ್ಟಾಗುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ನಾವು ನಾವೇ ಕಚ್ಚಾಡ್ತಾ ಇದ್ದು ಬಿಟ್ಟರೆ ಅದು ಪಾಕಿಸ್ತಾನಕ್ಕೆ ಪ್ಲಸ್ ಆಗುತ್ತೆ. ಹೀಗಾಗಿ ಇಡೀ ದೇಶ ಒಗ್ಗಟ್ಟಾಗಲೇಬೇಕು. ನಾಳಿನ ಸರ್ವಪಕ್ಷ ಸಭೆಯ ಮೂಲಕ ಇಡೀ ದೇಶ ಒಗ್ಗಟ್ಟಾಗುವಂಥ ಒಂದು ಸೂಚನೆಯೂ ಕೂಡ ಇದೀಗ ಸಿಗ್ತಾ ಇದೆ. ಅಂಥದ್ದೊಂದು ಸಂದೇಶವನ್ನು ಸಾರುವಂಥ ಪ್ರಯತ್ನವನ್ನು ಕೂಡ ನಾಳೆ ಮಾಡಲಾಗುತ್ತೆ. ಈಗ ಎಲ್ಲರೂ ಕೂಡ ಕಾಯ್ತಾ ಇರೋದು ಈ ರಾಜತಾಂತ್ರಿಕ ಕ್ರಮಗಳಿದ್ದಾವಲ್ಲ, ಇದೊಂದು ರೀತಿಯಲ್ಲಿ ನಾರ್ಮಲ್ ಅಂತ ಅನ್ಸುತ್ತೆ. ಈಗ ಎಲ್ಲರೂ ಕಾಯ್ತಾ ಇರೋದು ಮಿಲಿಟರಿ ಆಕ್ಷನ್ಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿವರೆಗೂ ಕೂಡ ಪಾಕಿಸ್ತಾನ ಎಲ್ಲಾ ಉಗ್ರ ಚಟುವಟಿಕೆಗಳಲ್ಲೂ ಪಾಕಿಸ್ತಾನದ ಕೈವಾಡ ಇದ್ದೇ ಇತ್ತು. ಪಾಕಿಸ್ತಾನ ಭಾರತದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇತ್ತು. ಪಾಕಿಸ್ತಾನದಲ್ಲಿ ಪದೇ ಪದೇ ಸ್ಟೇಟ್ಮೆಂಟ್ ಬರ್ತಾ ಇತ್ತು, ಅಂದ್ರೆ ಭಾರತನ ವೈಲೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ, ಅವ್ರು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಅಂತ ಎಲ್ಲ ಬಹಿರಂಗವಾಗಿ ಸಾಕ್ಷಿ ಸಿಕ್ಕರೂ ಕೂಡ ಭಾರತ ಏನೂ ಕೂಡ ಮಾಡ್ತಾ ಇರಲಿಲ್ಲ. ಆದ್ರೆ ಈಗ ಮಾಡಲೇಬೇಕಾದಂಥ ಸಂದರ್ಭ ಬಂದಿದೆ. ಚುನಾವಣೆಯ ಸಂದರ್ಭದಲ್ಲಿ ಕೇವಲ ಭಾಷಣ ಮಾಡೋದು ಅಥವಾ ಪಾಕಿಸ್ತಾನ ಎನ್ನುವಂಥ ವಿಚಾರವನ್ನ ರಾಜಕೀಯಕ್ಕೆ ಮಾತ್ರ ಬಳಸ್ಕೊಂಡ್ರೆ ಸಾಲದು. ಚುನಾವಣೆಯ ಸಂದರ್ಭದಲ್ಲಿ ಭರವಸೆ ಕೊಟ್ಟ ಹಾಗೆ, ದೊಡ್ಡದಾಗಿ ಭಾಷಣ ಮಾಡಿದ ಹಾಗೆ ಈಗೊಂದು ಮಿಲಿಟರಿ ಆಕ್ಷನ್ ಅನ್ನು ತೆಗೆದುಕೊಳ್ಳಲೇಬೇಕು. ಪಾಕಿಸ್ತಾನ ಸುಧಾರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಬಾರದು. ಯಾಕಂದ್ರೆ ಒಂದು ಚಿಕ್ಕ ರಾಷ್ಟ್ರ, ನಮ್ದು ಬೃಹತ್ತಾಗಿರುವಂಥ ರಾಷ್ಟ್ರ, ಇಂತಹ ಬೃಹತ್ ರಾಷ್ಟ್ರಕ್ಕೆ ಪಾಕಿಸ್ತಾನದ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂತಾದ್ರೆ ಏನು ಅನ್ನೋದು ಎಲ್ಲರಲ್ಲೂ ಕೂಡ ಇರುವಂಥ ಪ್ರಶ್ನೆ. ಸದ್ಯ ಭಾರತಕ್ಕೆ ಎಲ್ಲ ರಾಷ್ಟ್ರಗಳು ಕೂಡ, ಇಸ್ರೇಲಿಂದ ಹಿಡಿದು ಅಮೆರಿಕ, ರಷ್ಯಾ ಇಂತಹ ರಾಷ್ಟ್ರಗಳು ಕೂಡ ಬೆಂಬಲವಾಗಿ ನಿಂತ್ಕೊಂಡಿದ್ದಾವೆ. ಒಟ್ಟಾರೆ ಬಂಧುಗಳೇ, ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾಳೆ ಇನ್ನೊಂದಷ್ಟು ಮಾಹಿತಿ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.